ನಮಸ್ಕಾರ ಎಲ್ಲರಿಗೂ. ಈಗ ಲಾಗ್ ಕಂಟಿನ್ಯೂ ಮಾಡತ್ತೀನಿ ರೀ. ಟೈಮ್ ಅಂತೂ ಆರಾಗ್ಯದ. ನಮ್ಮ ಬರು ಕಸ ಹೊಡ್ಲಿತ್ತಾಳ.
ನಾನು ಯಾವ ಹಾಯ್
ಸಾಲಿ ಜಟ್ಟು ಇವತ್ತು ಸಾಲಿ ಓದ್ತಿ. ನಮ್ಮ ಜಟ್ಟು ಅಂತೂ ಆರಾಮಿದ್ದಿಲ್ಲಲ್ರಿ, ನಾಲ್ಕೈದು ದಿನ ಮ್ಯಾಲೆ ಐತ್ರಿ ಈಗ ಸಾಲಿ ಬಿಟ್ಟು. ಇವತ್ತು ಒಂದು ಸ್ವಲ್ಪ ಕಮ್ಮಿ ಆಗ್ಯದ, ಅದಕ್ಕೆ ಸಾಲಿಗೆ ಹೋದ್ನಲ್ಲ ತನ. ಒಂದು ಸ್ವಲ್ಪ ಆರಾಮಿಲ್ಲ ಅಂತೇಳಿ ಬಿಡಿಸಿದ್ದೇವೆ ರೀ.
ಹಾಯ್.
ಅಡುಗೆ ಅಂತ ಎಲ್ಲ ಆಗ್ಯದ ರೀ, ಹೋಗ್ಬೇಕಿನ್ನ ಹೊಲಕ್ಕೆ. ತಲೆ ಇಕ್ತತ ಮಣಗಿತ್ತಮ್ಮ.
ಇಲ್ಲ ಅಂದ್ರ ಅವು ಸರಿ ಆತವು.
ಅವ್ರು ಹೋಗಲ್ ತಗೋ, ಏನೋ ಟೈಮ್ ಆಗಿಲ್ಲ. ಬರೋ ತಮ್ಮ ಟಿಫನ್ ಕಟ್ರಿ, ನಾ ಜರ ತಲೆ ಇಕ್ತಾಕಿ.
ಹಾ, ಅದೇ ಹೇಳ. ಏನೆಲ್ಲ ಮಾಡೇನಾ?
ಹ್ಞೂ, ಹೊಡೆದ್ರೆ ಚಲೋ ಆಯ್ತತ್ ಹೇಳು.
ಯಾರು?
ಫುಲ್ ಇಡಿ.
ಎತ್ಕೊಳ್ಳೆ ಗಾಡಿ ಹೊಡೆದನ.
ಅದೇ ಸುಮ್ಮನೆ ಎತ್ಕೊಳ್ಳಿ, ಎರಡು ಎತ್ಕೊಳ್ ಕೊಟ್ಟು ಸುಮ್ಮನೆ ಒಕ್ಕಲ್ತನ ಕೇಳ್ತೀರಿ. ಹ್ಮ್
ಯಾವ ನಾನು ಐಸ್
ಹ್ಮ್ ಕಳವಳಗತ್ತಿ ಅದೆಲ್ಲ ಅವಂದೊಂದ್ ಬೇಕಲ್ಲ, ಕಡಿಬೇಕಲ್ಲ.
ಐಸ್.
ಆಗ ಹಿಡ್ದೈತೆ ಐದು ರೂಪಾಯಿ ಏನ್ ಕಳ್ಕೊಳ್ತಾನೆ ಆಗ ಸಿಕ್ಕಿತ್ತು ಮಾತು ಕಳ್ವನ.
ಟಿಫನ್ ಕಟ್ಟೋ.
ನಮ್ಮ ಚೆನ್ನುಗಂತೂ ತಲೆ ಹಿಕ್ಕಾಕತ್ತಿದ್ರಿ. ಈಗ ಎಲ್ಲ ಅಡುಗೆ ಅಂತೂ ಆಗಿತ್ತು. ಯಾಕಂದ್ರೆ ಒಂದು ಸ್ವಲ್ಪ ರಿಬ್ಬಿನ ಹಾಕೊಂಬರ್ಲದ ಬಟ್ಟ್ಯಾಗ ಸಾಲ್ಯಾಗ ಮೊದಲ ರಿಬ್ಬಿನ ಹಾಕೊಂಬ ಅಂದ್ರಂತ ಎರಡು ದಿನ ಹಾಕೊಂಡು ಹೋಗಿದ್ದಿಲ್ಲ, ಅದಕ್ಕೆ ಇವತ್ತು ರಿಬ್ಬಿನ ಹಾಕಿ ತಲೆ ಹಿಕ್ಕ.
ಹೊಲಕ್ಕೆ ಬರೋದ್ರಾಗ ಮಳೆ ಅಂತೂ ಜಗ್ಗಿ ಬತ್ರಿ. ಇನ್ನು ನಾವು ಹಾದ್ಯಾಗ ಹೊಂಟಿದ್ದೆವು ಹೊಂಟಿದ್ದೇವೆ ರೀ, ಯಾವಾಗ ಶುರು ಆಗ್ಯದ ಮಳೆ ಅಂತೂ. ಇವತ್ತು ಒಂದು ಸ್ವಲ್ಪ ತೊಗರಿಗೆ ಎರಡು ಎಡಿ ಎಡಿ ಹೊಡಿಬೇಕಂದಿದ್ದೆವು, ಆದ್ರೆ ನಾವು ಬರೋದ್ರಾಗಂತೂ ಮಳೆನೇ ಬತ್ರಿ. ಎಡಿನೂ ಬರಂಗಿಲ್ಲ, ಕಸನೂ ಬರಂಗಿಲ್ಲ. ಒಂದು ಸ್ವಲ್ಪ ಮೆಕ್ಕೆಜೋಳ ಹಾಕ್ಯಾರಲ್ರಿ ಇಲ್ಲಿ. ಮೆಕ್ಕೆಜೋಳದಾಗ ಸರ್ಕಾರ ಹುಲ್ಲು ಹಚ್ಚೋದಿತ್ತು ರೀ, ತುಳಿಬೇಕು, ಇಲ್ಲಾಂದ್ರೆ ಕಡವೆ ಇಟ್ಟು ತುಳ್ದಾರವರು ಹಂಗೆ. ಅದ್ರ ಸಲಕಾಗಿ ಒಂದು ಸ್ವಲ್ಪ ಮಳೆನೂ ಬಂದದಲ್ರಿ ಈಗ, ಅದಕ್ಕೆ ಹಸಿಯಾಗ ಬೀಜ ಇಳಿತಾವ ಅಂಥೇಳಿ ಮೆಕ್ಕೆಜೋಳ ಸರ್ಕಾರ ಹುಲ್ಲು ಹಚ್ಬೇಕಲ್ಲತ್ತಿದೆ ರೀ. ಮೊನ್ನೆ ಒಂದು ದಿವಸ ಹಚ್ಚಾರ ಗಿಡದೆಲ್ಲ, ಆದ್ರೆ ಬಾವಿ ಕಡೆ ಮೂಲಿಗೆ ಒಂದು ಸ್ವಲ್ಪ ಉಳ್ದು ರೀ, ಒಂದಿಷ್ಟು ಬೀಜ ಇಟ್ಟರು, ಅದಿಟ್ಟು ಹಚ್ತೇವೆ ರೀ. ಈ ಬತ್ತಾಯಿಲಿ ಕಡ್ಲಿಗೆ ಬರ್ತಾವ. ಬಿಸಿಲು ನೋಡಿ ಎನಕೆ ಬಿತ್ತು ಮಾಡಾಗ್ಯದ ಮತ್ತೆ ಮುಂದೆ ಆಗಿಲ್ಲ, ಕಾಲ್ ಮುಂದೆ ಆಗ್ಯದ ನೋಡು. ಕೊಡ್ಡ ಆದ್ಮೇಲೆ ಇಟ್ಟು ಕಡಿಲಿ ಸಣ್ಣಗೆ ಒಂದೊಂದೇ ಕಣ್ಣು ಎರಡೆರಡು ಕಣ್ಣು. ನೋಡಿ ಗದರ್ಸ್ಲಾಗತ್ತದ. ಅದು ನೋಡಿ ಯಾಕಡೆ ಬಂದು ನಿಂದಿರ್ತದ.
ಹರಿ
ಎಟ್ಟು ಹೇಳಿ ಬೀಜ.
ಸರಿ.
ಬರ್ತಿಲ್ಲ ಹಚ್ಚಕ್ಕ.
ಹ್ಞೂ ಸಾಕು.
ಇದ್ರಾಗ ಎರಡು ಎರಡು ಮಾಡಿ.
ಹಾಂ, ಎರಡು ಮಾಡು.
ಎರಡು ಕಣ್ಣಿಟ್ಟು ನೋಡು, ಎರಡು ಮೂರು. ಸಾಲ್ತಾ ಐತೆ ಬೀಜ.
ಹಚ್ಚದಲ್ಲ, ಇನ್ನೊಂದು ನಾಲ್ಕೈದು ಸಾಲ ಉಳ್ದಾವ. ಹಾಂ, ನಾಲ್ಕೈದು ಸಾಲ ಹಚ್ಕೆ ಬಿಡು.
ಹನಿ ಹಚ್ಚಿಲ್ಲ.
ಮತ್ತಾರು ಹಚ್ಬೇಕು? ಬಡ ಬಡ ಕಡಿ.
ಹನಿ ಹಚ್ಚಿನ ಬೀಜ ಹೊಡಿತೀವಿ.
ಬಡ ಬಡ ಕಡಿ ಚುಚ್ಚವು, ಜಲ್ದಿ ಹೇಳ್ತದ.
ಇವೇನು ಹತ್ತಲ್ಲ ಈಗ, ಇವು ಹತ್ತ ಇವು ಹತ್ತಲ್ಲ ಇವು.
ಏ, ಅಂತ ಬೇಡ, ಚಲೋ ಬೀಜ, ಚಲೋ ಬೀಜ ಕಡಿ.
ಇವು ಇವು ಭೀ ಹಾಕಿನ ಹಂಗಿದ್ರ ಅದ್ರಾಗ.
ಅಂಥವು ಡಬಲ್ ಬೀಜ ಇದ್ದು ಕಡಿ ಬಿಡ.
ಇವು ಹತ್ತ. ಹ್ಞೂ
ಹ್ಞೂ
ಮಾಡಿ ಇಳಿಕತ್ತವ ಮಮ್ಮ ಮತ್ತೆ ಸಿಗ್ತಾವ ನೋಡ್ ಪೈಲೆ ಹಚ್ಚು.
ಸಿಗತಿಲ್ಲ.
ಹತ್ತ ಸಾಕು ಹಾಗೆ ಒಯ್ ಮಮ್ಮ, ಒಯ್ದು ಹಚ್ಚಿ ಬಡ ಬಡ ಬಡ. ಆಯ್ತು, ಅದೇನು ಮೆಕ್ಕೆಜೋಳ ಬರೋದ್ರಾಗ ಅದು ಸಿಗಿತದ. ಅದೇನು ಚಂದ ಈಗ ನಾಟಲ್ಲ ಏನು.
ಕಡಿ ಹೊಸ ಕಡಿ.
ಸರ್ಕಾರಿ ಬೀಜ ಹಚ್ಚಲಿಕತ್ತಾರ ರೀ ಅವರೇ. ಅಂದ್ರೆ ಹಿಂಗೆ ಸ್ವಲ್ಪ ಈ ಬೋದ ಜಗ್ಗಿ ಎರ್ಸ್ಯಾರಲ್ರಿ, ಕಡಿಜೋಳ ಹಾಕಿದ್ರ ಅದ್ರಾಗ ಮೆಕ್ಕೆಜೋಳ ಹಾಕಿದ್ರ ಸಲಕ ತಳಗ ಇಟ್ಟು ಬೀಜ ತುಳಿದ್ರಂತೂ ಬೀಜ ಮುಣಗಾಲಾಗ್ಯವು. ಹಾಗಾಗಿ ಕಡ ಬೀಳತ್ತಿದ್ರಿ ಬೀಜ ಹೆಂಗೆ ಬೋದಿಗೆ. ಇನ್ನೊಂದಿಷ್ಟು ಹೊಡಿಬೇಕ್ರಿ ಉಸ್ ಬೀಜ. ಮೊನ್ನೆ ಹಚ್ಚಾರಿ ಅಷ್ಟು ಹೊಲ ಎಲ್ಲ. ಈ ಕಡೆ ಏನೋ ಸ ಅಲ್ಲಿ ಬಾವಿ ಈಚೆ ಕಡೆ ಇನ್ನೊಂದು ಸ್ವಲ್ಪ ಒಂದೊಂದು ನಾಲ್ಕೈದು ಸಾಲ ಉಳ್ದಾವಲ್ರಿ, ಅವು ಕಂಚಿ ಉಳ್ದಿವು. ಬೀಜ ಕಂಬಿಳನ ಬಿಟ್ಟಿದ್ರು. ಅದಕ್ಕೆ ಇವತ್ತು ಮಳೆ ಬೇರೆ ಬಂದದಲ್ರಿ, ಇವೇ ಹಚ್ಚಿಗತ್ತಿದ್ದೇವೆ. ಮತ್ತು ಮಾಡಂತೂ ಭಾಳ ಆಗ್ಯದ್ರಿ, ಗದ್ದರ್ಸ್ಲಕತ್ತದ ಜೋರು ಇವತ್ತು. ಅದಂತೂ ಒಂದು ಸ್ವಲ್ಪ ಉಳ್ದಿತ್ತಲ್ರಿ ಬೀಜ ಹಂಚೋದ ಆಯಿತು. ಮಳೆ ಬೇರೆ ಬಂದದ್ರಿ ಇವತ್ತು, ಸುಮ್ಮ ಕುಂತಿದ್ದೆವು. ಇನ್ನೊಂದು ಸಾಲದಷ್ಟು ಇದ್ದವ್ರು ಅವರೇ ಹಚ್ಚತ್ತಾರ.
ಸಾಕು ಮೈಲ್ ಹಚ್ಚಿಲ್ಲ ಅಲ್ಲಿ ಚಿಗಡಿ ಇವ್ ಹಚ್ಚಲ್ಲ. ಹತ್ತ್ಯಾಗ ಹಚ್ಚಲಿ. ಕಾಲಾಗ ಬಿದ್ದ ನೋಡಿ ಬೀಜ. ಟೈಮ ಎರಡಾಗ್ಯದ್ರಿ, ಊಟ ಮಾಡಬೇಕು. ನೀರು ತಂದಿದ್ದಿಲ್ಲ ಮುಂಜಾನೆ ಆತ, ನೀರು ತರ್ಲಕ್ಕೆ ಹೋಗ್ಯಾರ ಅವ್ರು ಭೀ ಬಾಯಿಗೆ. ತೆಗಿಲಿಕತ್ತಾರ ಕಸ ಕಟ್ಗಳದ ಅನ್ಲ್ ಜರ.